ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ಗದಗ ಬೆಟಗೇರಿ ನಗರಸಭೆ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆ 28-2-2025ಕ್ಕೆ ನಿಗದಿಯಾಗಿದೆ. ಇಂಥ ಸಂದರ್ಭದಲ್ಲಿ ಕೈ ಕಮಲದ ಮಧ್ಯೆ ನಾ ಕೊಡೆ ನೀ ಬಿಡೆ ಅನ್ನುವಂಥ ಫೈಟ್ ನಡೆದಿದೆ. ಕಾರಣ ಏನು ಅಂತ ಕೇಳಿದ್ರೆ, 18 ಸದಸ್ಯರು ಬಿಜೆಪಿಯವರಿದ್ದಾರೆ, 17 ಸದಸ್ಯರು ಕಾಂಗ್ರೆಸ್ನವರಿದ್ದಾರೆ, ಒಟ್ಟು 35 ಸದಸ್ಯರು. ಈಗ ಆಡಳಿತ 30 ತಿಂಗಳಾಗಿದೆ. ಬಿಜೆಪಿಯವರು ಬಹುಮತ ಇದ್ದಾರೆ. ಅವರು ಆಡಳಿತವನ್ನು 30 ತಿಂಗಳು ಮಾಡಿದರು. ಉಷಾದಾಸ್ ಅವರು ಅಧ್ಯಕ್ಷತೆಯಲ್ಲಿ ನಡೆಯಿತು. ಈಗ ಎರಡನೇ ಅವಧಿಗೆ ಚುನಾವಣೆ. ಮೀಸಲಾತಿ ಘೋಷಣೆಯಾಗಿ 7 ತಿಂಗಳಾಯಿತು. ಅಧ್ಯಕ್ಷ ಸ್ಥಾನಕ್ಕೆ ಸಾಮಾನ್ಯ ವರ್ಗ, ಉಪಾಧ್ಯಕ್ಷ ಸ್ಥಾನಕ್ಕೆ ಸಾಮಾನ್ಯ ಮಹಿಳೆ, ಜನರಲ್ ವುಮನ್. ಅಧ್ಯಕ್ಷ ಜನರಲ್ ಇದೆ, ಬೇಕಾದರೂ ಕಾಂಪೀಟ್ ಮಾಡ್ಬೋದು. ಸೊ ಇಂಥ ಸಂದರ್ಭದಲ್ಲಿ ಮೀಸಲಾತಿ ಬದಲಾಗಬೇಕು ಅಂತ ಕೋರ್ಟ್ಗೆ ಹೋದರು. ಹೀಗಾಗಿ ಇವತ್ತು 7 ತಿಂಗಳಿಂದ ಅದು ನೆನೆಗುದಿಗೆ ಬಿದ್ದಿತ್ತು. ಈಗ ಪುನಃ ಚುನಾವಣಾಧಿಕಾರಿಗಳು ದಿನಾಂಕವನ್ನು ಘೋಷಣೆ ಮಾಡಿ ಚುನಾವಣೆಯನ್ನು ನಿಗದಿ ಮಾಡಿದ್ದಾರೆ. ಆದರೆ ಇಲ್ಲಿ ಬರುವಂಥದ್ದು ಬಹುಮುಖ್ಯ ಸಮಸ್ಯೆ ಅಂದರೆ ಏನು, ಉಷಾದಾಸರವರು ಅಧ್ಯಕ್ಷತೆ ವಹಿಸಿದ ಆಡಳಿತದ ವ್ಯವಸ್ಥೆಯಲ್ಲಿ ವಕ್ಕಾರ್ ಸಾಲ್ 54 ವಕ್ಕಾರಗಳ ಜಾಗೆಯನ್ನ ಲೀಸ್ ಕೊಟ್ಟಿದ್ದಾರೆ. ಆ ಲೀಸ್ಗೆ ಟರಾವ್ ನಕಲಿಯಾಗಿದೆ, ನಕಲಿ ಸಹಿಯಾಗಿದೆ ಅನ್ನುವಂಥ ದೂರು. 9-2-2024ರಂದು ಇದನ್ನ ಠರಾವ್ ಮಾಡ್ತಾರೆ. ಮೀಟಿಂಗ್ ಆಗತ್ತೆ, ಸಭೆ ನಡೀತದೆ, ಠರಾವ್ ಆಗತ್ತೆ, ಇದು ನಕಲಿ ಇದೆ, ಆಮೇಲೆ ಸಹಿ ಫೋರ್ಜರಿ ಆಗಿದೆ ಅಂತ ಹೇಳಿ ಅಂದಿನ ಪ್ರಭಾರಿ ಪೌರಾಯುಕ್ತ, ಇನ್ಚಾರ್ಜ್ ಕಮಿಷನರ್ ಪ್ರಶಾಂತ್ ವರಗಪ್ಪನವರು 14-8-2024ರಂದು ರಾಜೀವ್ ಗಾಂಧಿ ಬಡಾವಣಾ ಪೊಲೀಸ್ ಠಾಣೆಗೆ ದೂರು ಕೊಡ್ತಾರೆ. 14-8-2024, ನನ್ನ ಸಹಿ ಅಲ್ಲ, ನನ್ನ ಸಹಿ ಫೋರ್ಜರಿ ಆಗಿದೆ, ಠರಾವ್ ಕೂಡ ನಕಲಿ ಆಗಿದೆ. ಸೊ ಆ ದೂರನ್ನು ಆಧರಿಸಿ ಪೊಲೀಸರು ತನಿಖೆ ನಡೆಸಿ ಆಮೇಲೆ ಅದನ್ನ FIR ಮಾಡಿದ್ದಾರೆ. FIR ಆದಮೇಲೆ ಮೊನ್ನೆಯಷ್ಟೇ ಫೆಬ್ರವರಿ ಮೊದಲ ವಾರದಲ್ಲಿ ಏನು in the court of the first additional civil judge and JMFC first court at Gadag, ಇಲ್ಲಿ ಅವರು ಚಾರ್ಜ್ ಶೀಟ್ ಸಲ್ಲಿಸಿದ್ದಾರೆ. ಇದು ಆದಮೇಲೆ ಜಿಲ್ಲಾಧಿಕಾರಿಗಳು ಮತ್ತೆ ಪೌರಾಯುಕ್ತರು RC ಅವರಿಗೆ ಪತ್ರ ಬರೀತಾರೆ. ಈ ನಕಲಿ ಮತ್ತು ಠರಾವು, ನಕಲಿ ಸಹಿಗೆ ವಿರುದ್ಧ ಏನು ಇದಕ್ಕೆ ಸಂಬಂಧಪಟ್ಟಂತ ಮೂರು ಜನರ ಸದಸ್ಯರ ಮೇಲೆ ಆರೋಪ ಇದೆ, ಇದಕ್ಕೆ ಕ್ರಮ ತಗೊಳ್ಳಿ ಅಂತ. ಈ ಆರೋಪದಲ್ಲಿ ಸಿಕ್ಕಾಕೊಂಡವರು ಮಾಜಿ ಅಧ್ಯಕ್ಷರು ಶ್ರೀಮತಿ ಉಷಾದಾಸ, ನಗರಸಭೆಯ ಸದಸ್ಯರು ಮತ್ತೆ ಏನು ಸ್ಟ್ಯಾಂಡಿಂಗ್ ಕಮಿಟಿ ಮಾಜಿ ಚೇರ್ಮನ್ ಅನಿಲ್ ಅಬ್ಬಿಗೇರಿ ಮತ್ತೆ ನಗರಸಭಾ ಸದಸ್ಯ ಗೂಳಪ್ಪ ಮೋಶಿಗೇರಿ, ಈ ಮೂರು ಮಂದಿ ಮೇಲೆ ಆರೋಪ. ಹೀಗಾಗಿ ಇದನ್ನ RC ಅವರು ಏನ್ ಮಾಡ್ತಾರೆ, ಜಿಲ್ಲಾಧಿಕಾರಿಗಳು ಪೌರಾಯುಕ್ತರು ಲೆಟರ್ ನೋಡಿ ಕ್ರಮ ತಗೊಳ್ಬೇಕು ಅಂತ ಹೇಳಿದ್ದನ್ನ ಅವರಿಗೆ ನೋಟಿಸ್ ಕೊಡ್ತಾರೆ. RC ಅಂದ್ರೆ ರೀಜನಲ್ ಕಮಿಷನರ್, ಪ್ರಾದೇಶಿಕ ಆಯುಕ್ತರು. ಆ ಆಯುಕ್ತರು ಲೆಟರ್ 31-1-2025ಕ್ಕೆ ಒಂದು ಲೆಟರ್ ಕೊಡ್ತಾರೆ. ನಂತರ 7-2-2025ಕ್ಕೆ ಒಂದು ಲೆಟರ್ ಕೊಡ್ತಾರೆ. ಮೊದಲೇದ್ದು 31-1-2025ಕ್ಕೆ ಕೊಟ್ಟಿದ್ದ ನೋಟಿಸು ಉತ್ತರ ಕೊಡಿ. ಆಮೇಲೆ ಎರಡನೇ ನೋಟಿಸ್ 7-2-2025ಕ್ಕೆ ಕೊಟ್ಟಿದ್ದ ನೋಟಿಸು ಪ್ರತ್ಯಕ್ಷವಾಗಿ ಹಾಜರಾಗಿ ಅಂತ ಹೇಳಿ, ಪ್ರಾದೇಶಿಕ ಆಯುಕ್ತ ಕಚೇರಿ ನ್ಯಾಯಾಲಯ ಇದೆ, ಅಲ್ಲಿ ನೀವು ಹಾಜರಾಗಬೇಕು, ನಿಮ್ಮ ಏನು ಇದರ ಸಂಬಂಧಪಟ್ಟಂತೆ ಉತ್ತರ ಕೊಡಿರ್ಬೇಕು ಅಂತ. ಇವರು ಹಾಜರಾದರು ಮೂರು ಜನ, ಉಷಾದಾಸರ್ ಅಂಡ್ ಅನಿಲ್ ಅಬ್ಬಿಗೇರಿ ಮತ್ತೆ ಗೂಳಪ್ಪ ಮೋಶಿಗೇರಿ ಹಾಜರಾಗಿ ಟೈಮ್ ಕೇಳ್ಕೊಂಡು ಬಂದ್ರು ಅನ್ನೋದು ಈ ಇವತ್ತಿನ ಮಾಹಿತಿ. ಅದಾದ ಮೇಲೆ 2 ದಿವಸ ನಂತರ ಈ ಮೂರು ಜನರ ಸದಸ್ಯತ್ವ ಸಸ್ಪೆಂಡ್ ಆಗತ್ತೆ, ಇವರ ಸದಸ್ಯತ್ವ ತೆಗೆದು ಹಾಕಲಾಗಿದೆ ಅಂತ ಆದೇಶ ಬರುತ್ತೆ ಪ್ರಾದೇಶಿಕ ಆಯುಕ್ತರಿಂದ. ಇದು ಈಗ ಅವರು ಸದಸ್ಯತ್ವ ಹೋಗಿದೆ, ರದ್ದಾಗಿದೆ. ಅವಾಗ ಏನಾಯ್ತು ಇಲ್ಲಿ, ಬಿಜೆಪಿ 18 ಸದಸ್ಯರಿದ್ದು 15ಕ್ಕೆ ಬಂದ್ರು, ಕಾಂಗ್ರೆಸ್ಸಿನಿಗೆ 17 ಸದಸ್ಯರು ಉಳಿದ್ರು. ಇದು ಚುನಾವಣೆ. ಈಗ ಮೊದಲು ಏನ್ ಮಾಡಿದ್ರು, ಇದನ್ನ ಬಿಜೆಪಿ ಅವರ ಸ್ಟ್ರೈಕ್ ಮಾಡಿದ್ರು, ಚುನಾವಣೆ ಮಾಡಿ, ಚುನಾವಣೆ ಮಾಡಿ, ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ಮಾಡಿ ಅಂತ. ಆದ್ರೆ ಆ ಚುನಾವಣೆ ಘೋಷಣೆ ಆಗಿದ್ದು ಯಾವಾಗ ಅಂದ್ರೆ ಇವ್ರನ್ನ ಸಸ್ಪೆಂಡ್ ಮಾಡಿದ ಆದ್ಮೇಲೆ, ಇವರ ಸದಸ್ಯತ್ವ ರದ್ದಾದ್ಮೇಲೆ. ಸೊ ಹೀಗಾಗಿ ಇದು ಒಂದು ದೊಡ್ಡ ಕುತೂಹಲ, ಇಲ್ಲೇನೋ ಅನುಮಾನದ ವಾಸನೆಗಳು, ಏನೋ ಗುಮಾನಿಗಳು, ಏನೋ ಚರ್ಚೆಗಳು, ರಾಜಕೀಯ ವ್ಯವಸ್ಥೆಯಲ್ಲಿ ಏನೇನೋ ವಿಚಾರಗಳು, ಚಿಂತನೆಗಳು ಈ ಅವಳಿ ನಗರದಲ್ಲಿ ಜೋರಾಗಿದೆ. ಅದು ಏನೇ ಇರಲಿ, ಈಗ ಈ ಮೂರು ಜನರನ್ನ ಸಸ್ಪೆಂಡ್ ಮಾಡಿದ್ರು. ಈ ಸಸ್ಪೆಂಡ್ ಮಾಡಿದ್ದಕ್ಕೆ ತಡೆಯಾಜ್ಞೆ ಕೊಡಬೇಕು ಅಂತ ಈಗ ನಗರಸಭೆಯ ಮಾಜಿ ಅಧ್ಯಕ್ಷರು ಉಷಾ ದಾಸರ್ ಅವರು, ಅವ್ರ ಹಾಲಿ ಸದಸ್ಯರು, ಅಂದ್ರೆ ಈಗ ಸಸ್ಪೆಂಡ್ ಆಗಿದೆ, ಅವರು ಹೈಕೋರ್ಟ್ ಬೆಂಚ್ಗೆ, ಧಾರವಾಡ ಹೈಕೋರ್ಟ್ ಬೆಂಚ್ಗೆ ಒಂದು ಪಿಟಿಷನ್ ಸಲ್ಲಿಸಿದ್ದಾರೆ.
20-2-2025. ಈಗ ಇದು ತೀವ್ರ ಕುತೂಹಲ ಕೆರಳಿಸಿದೆ. ನಮಗೆ ಮೂರು ಜನರನ್ನ ಸಸ್ಪೆಂಡ್ ಮಾಡಿದಾರಲ್ಲ ಸದಸ್ಯತ್ವ, ಅದಕ್ಕೆ ತಡೆಯಾಜ್ಞೆ ಕೊಡಬೇಕು ಅಂತ ಹೇಳಿ 20-2-2025 ಫೈಲ್ ಆಗಿದೆ. ಈಗ ಇದು ಹಿಯರಿಂಗ್ ಇದೆ. ಈಗ ಇದರ ವಿಚಾರಣೆ ಸೋಮವಾರ, ಅಂದ್ರೆ 24-2-2025ರಂದು ಸೋಮವಾರ ಇದರ ವಿಚಾರಣೆ ಇದೆ. ಹೀಗಾಗಿ ಏನೇನೋ ಚರ್ಚೆಗಳು ನಡೀತಿದೆ, ಬಹಳಷ್ಟು ಕ್ಯೂರಿಯಾಸಿಟಿ. ಯಾಕಂದ್ರೆ ಇದು ನಗರಸಭೆ ಈ ಸಾರಿ ಏನು 2021 ಡಿಸೆಂಬರ್ಗೆ ಚುನಾವಣೆ ಆಯ್ತು, 2022 ಜನವರಿಗೆ ಫಸ್ಟ್ ಟರ್ಮ್ ಅಧ್ಯಕ್ಷರು ಆದ್ರು ಉಷಾದಾಸರು. ಅಲ್ಲಿಂದ ಕಿರಿಕಿರಿ, ಹಾವು ಏಣಿ ಆಟ ಆಡಳಿತ. ಇವಾಗ ಬಿಜೆಪಿ ಅವರ ಆಡಳಿತವನ್ನು ಕಾಂಗ್ರೆಸ್ನವ್ರು ಕಸ್ಕೋಬೇಕು ಅಂತ, ಕಾಂಗ್ರೆಸ್ನವ್ರಿಗೆ ಆಡಳಿತ ಕೊಡ್ಬೇಕಂತ ಇವರು. ಅದಕ್ಕೆ ನಾ ಕೊಡೆ ನೀ ಬಿಡೆ, ಇದು ಛಲವಾಗಿದೆ. ಆದ್ರೆ ಅದು ಏನೇ ಆಗ್ಲಿ, ಈಗ ಮತ್ತೆ ಪಿಟಿಷನರ್ ಅರ್ಜಿ, ಉಷಾದಾಸರವರು ಹೈಕೋರ್ಟ್ ಬೆಂಚ್ಗೆ ತಮ್ಮ ಅಪೀಲ್ ಮಾಡಿದ್ದಾರೆ. ಈ ಸಸ್ಪೆಂಡ್, ನಮ್ಮ ಮೂರು ಜನ ಸಸ್ಪೆಂಡ್ ಮಾಡಿದ್ದು, ಇದಕ್ಕೆ ತಡೆಯಾಜ್ಞೆ ಕೊಡಬೇಕು ಅಂತ. ಹೀಗಾಗಿ ಇದಕ್ಕೆ ಏನೇನೋ ಚರ್ಚೆಗಳು ಮತ್ತೆ ಶುರುವಾಗಿದೆ. ಅದು ಏನಾಗುತ್ತೋ ಗೊತ್ತಿಲ್ಲ. ನಾಳೆ ವಿಚಾರಣೆ ಆಗತ್ತೆ. ಅದರ ಆಧಾರ ನಾವು ಆ ವಿಚಾರಣೆ ಬಗ್ಗೆ ಹಿಂಗಾಗತ್ತೆ, ಹಂಗಾಗತ್ತೆ, ಹಿಂಗಾಗುತ್ತೆ ಅಂತ ಹೇಳೋದು ಅಗತ್ಯ ಇಲ್ಲ. ಯಾಕಂದ್ರೆ ಅಲ್ಲಿ ಕೋರ್ಟ್ ಅದನ್ನ ನೋಡ್ಕೊಳ್ಳುತ್ತೆ, ಅದನ್ನ ನಾವು ಮಾತಾಡಬಾರ್ದು. ಸೊ ಹಾಗಾಗಿ ಅದು ಏನಾಗುತ್ತೆ ಗೊತ್ತಾಗುತ್ತೆ, ಅದನ್ನ ಹೇಳ್ಬೋದು. ಆದ್ರೆ ಅದು ನಾಳೆ ತೀರ್ಮಾನ ಗೊತ್ತ, ಯಾಕಂದ್ರೆ ಅವ್ರದ್ದು ಅಂತಿಮ ತೀರ್ಪು ಅಂತ ಆಗತ್ತೆ ಇದೀಗ. ಇವ್ರದ್ದು ದೊಡ್ಡ ಕ್ವಶನ್ ಮಾರ್ಕ್ ಇದೆ. ಏನು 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 ಏನು, ಇವರ ಭವಿಷ್ಯ ಏನು? ಸದಸ್ಯತ್ವ ಸಸ್ಪೆಂಡ್, ಅದಕ್ಕೆ ತಡೆಯಾಜ್ಞೆ ಸಿಗತ್ತಾ ಸಿಗಲ್ವಾ? ಇದು ಸ್ಟಾರ್ಟ್ ಆಗಿದೆ ಈಗ ಚರ್ಚೆ. ಅದಕ್ಕೆ ನಾಳೆ ವಿಚಾರಣೆ ಇದೆ. ಒಂದು ವೇಳೆ ಇವರು ಮೂರು ಜನರನ್ನ ಸಸ್ಪೆಂಡ್ ಮಾಡಿದ್ದು, ಇನ್ನು ಇವರು ಮೂರು ಜನರ ವಿರುದ್ಧ ಕೆವೇಟ್ ಹಾಕಿದಾರ ಅಂತಲೂ ಕೇಳಿ ಬರ್ತಾ ಇದೆ. ಕೆವೇಟ್ ಅಂದ್ರೆ ಏನು? ಅವ್ರನ್ನ ಕೇಳಿ ಆ ವಿಚಾರಣೆ ಮಾಡಿ ಆಮೇಲೆ ಇವ್ರಿಗೆ ಅದಕ್ಕೆ ತೀರ್ಮಾನ ತಗೊಳ್ಬೇಕು ಅಂತ ಕೆವೇಟ್. ಸೊ ಹೀಗಾಗಿ ಸಸ್ಪೆಂಡ್, ನಮ್ಮ ಮೂರು ಜನರು ಏನು ಸಸ್ಪೆಂಡ್ ಮಾಡಿದಿರಿ, ಅದಕ್ಕೆ ತಡೆಯಾಜ್ಞೆ ಕೊಡಬೇಕು ಅಂತ ಹೈಕೋರ್ಟ್ ಧಾರವಾಡ ಬೆಂಚ್ಗೆ ಅಪೀಲ್ ಮಾಡಿದ್ದಾರೆ. 22-2-25ಕ್ಕೆ ಫೈಲ್ ಆಗಿದೆ. ಆಮೇಲೆ 24-2-2025 ಸೋಮವಾರ ವಿಚಾರಣೆ ನಡೆಯುತ್ತೆ. ಇನ್ ಕೇಸ್ ಅಲ್ಲಿ ಇವರಿಗೆ ತಡೆಯಾಜ್ಞೆ ಸಿಕ್ಕರೆ ಬಿಜೆಪಿ ಆಡಳಿತ ಉಳಿಸ್ಕೋಬಹುದು. ಒಂದು ವೇಳೆ ಸಿಗದೇ ಇದ್ರೆ ಕಾಂಗ್ರೆಸ್, ಈಗ ಎರಡು ಕಡೆ ನಡೆದಿದೆ, ನಾನು ಅಧ್ಯಕ್ಷ, ನಾನು ಅಧ್ಯಕ್ಷ, ನಾ ಉಪಾಧ್ಯಕ್ಷ, ನಾ ಉಪಾಧ್ಯಕ್ಷ, ಹಿಂಗೆಲ್ಲ ಎರಡು ಕಾಂಗ್ರೆಸ್ ಕೈ ಕಮಲ ಮಧ್ಯೆ ತೀವ್ರ ಪೈಪೋಟಿ ನಡೆದಿದೆ ಈಗ. ಅವು ಅಂದ್ರೆ ಅಲ್ಲಿ ಒಂದು ಮಧ್ಯೆ ನಡೆದಿದೆ, ಇಲ್ಲಿ ಕಾಂಗ್ರೆಸ್ನಾಗ ನಾನು ಅಧ್ಯಕ್ಷ ಅಂತೇಳಿ ಅವರು ಹೊಡೆದಾಟ ಬಡದಾಟ.
ಆಮೇಲೆ ಉಪಾಧ್ಯಕ್ಷಕ್ಕೆ ಇಲ್ಲಿ ಬಿಜೆಪಿ ಒಳಗೆ ನಾನು ಅಧ್ಯಕ್ಷ ಆಗ್ತೇನೆ ಅಂತ. ಆದ್ರೆ ಇಲ್ಲಿದೆ ಸಮಸ್ಯೆ, ಇವರು ಹೋಗಿದಾರೆ, ನಮ್ಮ ಸಸ್ಪೆಂಡ್ ಮಾಡಿದಾರೆ, ನಮ್ಮ ಸದಸ್ಯತ್ವ ರದ್ದು, ಇದು ಏನು ಇದಕ್ಕೆ ತಡೆಯಾಜ್ಞೆ ಕೊಡಬೇಕು ಅಂತ. ಅಕಸ್ಮಾತ್ ತಡೆಯಾಜ್ಞೆ ಸಿಕ್ಕರೆ ಒಂದು ರೀತಿ, ಸಿಗದೆ ಇದ್ರೆ ಇನ್ನೊಂದು. ಮತ್ತೆ ಇನ್ನೊಂದು, ಇವ್ರನ್ನ ಸಸ್ಪೆಂಡ್ ಮಾಡಿದಾಗ ಈ ನೋಡ್ರಿ, ಗದಗ ಜಿಲ್ಲೆದೊಳಗ ನರೇಗಲ್ ಕಳ್ಕೊಂಡ್ರು ಇವ್ರು ಬಿಜೆಪಿ ಅವರು, ಗಜೇಂದ್ರ ಕಳ್ಕೊಂಡ್ರು, ಅದು ಕೋರ್ಟ್ನಿಂದ ನೋಟಿಸ್ ಬಂದೇವು ಎಲ್ಲರಿಗೂ. ಅದಕ್ಕೆ ಇವರು ಮಾನ್ಯ ಗದಗ ಜಿಲ್ಲಾ ಬಿಜೆಪಿ ಅಧ್ಯಕ್ಷರು ರಾಜು ಕುರುಡಗಿ ಅವರು ಅದಕ್ಕೆ ಪಿಟಿಷನರ್. ಅವ್ರೇನು ವಿಪ್ ಕೊಟ್ಟಾರೋ ಬಿಟ್ಟಾರೋ ಏನ್ ಗೊತ್ತಿಲ್ಲ. ಆ ಪುಣ್ಯಾತ್ಮರು ಸಸ್ಪೆಂಡ್ ಮಾಡಿದಾಗ ಅಟ್ಲೀಸ್ಟ್ ಅದಕ್ಕೆ ಒಂದು ವಿರುದ್ಧ ಏನು ಒಂದು ಪ್ರೆಸ್ ನೋಟ್ ಕೊಡ್ಲಿಲ್ಲ, ಪ್ರೆಸ್ ಮೀಟ್ ಮಾಡಲಿಲ್ಲ, ಬೀದಿಗಿಳಿದು ಹೋರಾಟ ಮಾಡಲಿಲ್ಲ, ಪ್ರತಿಭಟನೆ ಮಾಡಲಿಲ್ಲ. ಇಂಥ ಅಧ್ಯಕ್ಷರು ಈಗ ಅಲ್ಲಿನೂ ಬಿಜೆಪಿ ಒಳಗೂ ಅಧ್ಯಕ್ಷ ಬದಲಾವಣೆ ನಡೆದಿದೆ. ಮೊನ್ನೆ ಕೋರ್ ಕಮಿಟಿ ಒಳಗೆ ಏನಾಯ್ತೋ ಗೊತ್ತಿಲ್ಲ, ಕೋರ್ ಕಮಿಟಿ ನಡೀತೋ ಇಲ್ಲ ಗೊತ್ತಿಲ್ಲ. ಅಲ್ಲಿ ಕಾಂಪಿಟೇಷನ್ ಭಯಂಕರ. ನಾಗರಾಜ್ ಕುಲಕರ್ಣಿ, ಹಾವಿನಾಳ್, ದಂಡಿನ್, ರವಿ ದಂಡಿನ್, ಆಮೇಲೆ ಈಗಿನ ಹಾಲಿಯ ಅಧ್ಯಕ್ಷ, ಆಮೇಲೆ ನಮ್ಮ ಮಾಜಿ ಸಚಿವರು, ಶಾಸಕರು, ಮಾಜಿ ಶಾಸಕರು ಕಳಕಪ್ಪ ಬಂಡಿಯವರು, ಇವೆಲ್ಲ ಹೆಸರು ಕೇಳಿ ಬರ್ತಾ ಇದೆ. ಯಾರಾಗ್ತಾರೋ ಗೊತ್ತಿಲ್ಲ. ಇವ್ರನ್ನ ಮುಂದುವರ್ಸಿದ್ರು ನೋಡ್ರಿ, ಒಂದು ಪ್ರತಿಭಟನೆ ಇಲ್ಲ. ಬರೀ ಆ ರಾಜ್ಯದಿಂದ ಏನಾರ ಒಂದು ಕರೆ ಕೊಡ್ತಾರಲ್ಲ, ಪ್ರತಿಭಟನೆ ಮಾಡ್ರಿ ಅಂತೇಳಿ, ಅವಾಗ ನಾ ಹೋಗೋದು ಗಾಂಧಿ ಸರ್ಕಲ್ ಇಲ್ಲ DC office, ಜೈ ಭಾರತ್ ಮಾತಾ ಕಿ ಜೈ, ಬಿಜೆಪಿ ಜೈ, ಇಷ್ಟೇ. ಒಂದು ಗಟ್ಟಿತನ ಪ್ರತಿಭಟನೆ ಮಾಡುವಂಥದ್ದು ಏನಾರು ಆ ಪಕ್ಷದ ಒಂದು ಅದ್ರದ್ದು ಏನು ಏನು ಏನಂತಿಲ್ಲಿ ಏನು ಗದಗ ಜಿಲ್ಲಾ ಈ ಬಿಜೆಪಿಯಲ್ಲಿ ಏನು ಏನು ನಡೆದೈತೋ ಗೊತ್ತಿಲ್ಲ. ಅದಕ್ಕೆ ಎಲ್ಲರೂ ಏನು ಹೊಂದಾಣಿಕೆ ರೀ ಅಂತಾರೆ ಅಲ್ರಿ. ನಗರಸಭೆನ ಈಗ ಬಿಜೆಪಿ ಜನ ಮತ ಹಾಕ್ಯಾರ, ಉಳಿಸ್ಕೊಳ್ಳೋದಂಥದ್ದು ಆ ಪಕ್ಷ ನಿಲ್ಬೇಕು. ಇವ್ರನ್ನ ಇವ್ರು ಏನು ಕೇಳಿದಾರೋ ಬಿಟ್ಟಿದಾರೋ ಅದು ಏನಾಗೈತೋ ಗೊತ್ತಿಲ್ಲ, ಅದನ್ನೆಲ್ಲ ನಾವು ಹೇಳೋದಲ್ಲ. ಅಟ್ಲೀಸ್ಟ್ ಪಕ್ಷಕ್ಕಿಲ್ಲಿ ಪಕ್ಷದ ಆಡಳಿತ ಹೋಗುತ್ತಲ್ಲ ಅನ್ನೋದಕ್ಕಾರ ಒಂದು ಪ್ರತಿಭಟನೆ, ಜಿಲ್ಲಾಧ್ಯಕ್ಷರು ಎಲ್ಲರೂ ಕೂಡಿ ಅದಕ್ಕೊಂದು ಏನಾರೋ ವಿರೋಧ. ಏನಿದೆ ಆಡಳಿತ ಇವರು ಇಂಥವ್ರ ಅಧ್ಯಕ್ಷರಾದ್ರೆ? ಇದು ಅವಳಿ ನಗರದಲ್ಲಿ ಇರುವಂತ ಚರ್ಚೆ. ಇಡೀ ಜಿಲ್ಲಾದಲ್ಲಿ ಬಿಜೆಪಿಯಲ್ಲಿ, ಕಾಂಗ್ರೆಸ್ನಲ್ಲಿ ಕೂಡ ಒಂಥರ ಕ್ಯೂರಿಯಾಸಿಟಿ, ಏನಪ್ಪ ಇದೆ ಅಂತೇಳಿ. ಯಾಕೆ ಸುಮ್ಮನೆ ಮೌನ ಯಾಕೆ? ಏನು ಬಿಜೆಪಿ ಮೌನ ಯಾಕೆ? ಸಸ್ಪೆಂಡ್ ಆದ್ರಲ್ರಿ ಪಾಪ, ಅವೇ ಮೂರು ಜನ ಬಡ್ದಾಡ್ತಾ ಇದ್ದಾರೆ. ಈಗ ಮತ್ತೆ ಹೋಗ್ಯಾರ, ಫೈಲ್ ಮಾಡ್ಯಾರ. ಮತ್ತೆ ಈಗ ನಾಳೆ ಸೋಮವಾರ 24-2-2025 ವಿಚಾರಣೆಗೆ ಬರುತ್ತೆ, ಅಲ್ಲಿ ಹಿಯರಿಂಗ್ ಆಗುತ್ತೆ. ಅಲ್ಲಿ ಏನಾಗುತ್ತೋ ಗೊತ್ತಿಲ್ಲ.
ಎಲ್ಲ ಅದಲ್ ಬದಲು ಕಂಚಿ ಕದಲ್ ಏನು ಹಂಗ ಹಾವು ಏಣಿ ಆಟ ಆಗೈತಿ ಇದು. ಹಾವು ಏಣಿ ಆಟ, ಹಾವು ಏಣಿ ಆಟ ಆಡ್ತಿದ್ವಲ್ಲ ಹಂಗೆ ಮ್ಯಾಗ ಹೋಗುದು ಕೆಳಗೆ, ಮ್ಯಾಗ ಹೋಗುದು ಕೆಳಗೆ. ಈ ಕಡೆ ಕಾಂಗ್ರೆಸ್ ಕಸ್ಕೋಬೇಕು, ಅಧಿಕಾರ ಕಸ್ಕೋಬೇಕು ಹಂಗ. ಇಲ್ಲಿ ನೋಡಿ ನಕಲಿ ಟರಾವ್, ನಕಲಿ ಸಹಿ, ಇಲ್ಲಿ ದೂರು, ಆಮೇಲೆ ಚಾರ್ಜ್ ಶೀಟು. ಅಟ್ಲೀಸ್ಟು ಅವ್ರ ಮೇಲೆ ದೂರು ಕೊಟ್ಟಾಗ ಈ ಪೌರಾಯುಕ್ತರು, ಪ್ರಭಾರಿ ಪೌರಾಯುಕ್ತರು ಏನಿದ್ರಲ್ಲ, ನಾನು ಮಾಡಿಲ್ಲ ಸಹಿ, ಇದು ಫೋರ್ಜರಿ ಐತಿ, ಟರಾವ್ ಫೋರ್ಜರಿ ನಕಲಿ ಐತಿ ಅಂತ ಹೇಳಿ ಏನು ದೂರು ಕೊಟ್ಟಾಗ ಅವ್ರು ಕೌಂಟರ್ ಕಂಪ್ಲೇಂಟ್ ಕೊಡಲಿಲ್ಲ, ಒಂದು DC ಅವ್ರಿಗೆ ಒಂದು ಮನವಿ ಕೊಡಲಿಲ್ಲ, ಪ್ರತಿಭಟನೆ ಮಾಡಲಿಲ್ಲ. FIR ರದ್ದ ಮಾಡ್ರಿ ಅಂತ ಹೊಂಟ್ರ ವಿನಃ ಕೌಂಟರ್ ಕಂಪ್ಲೇಂಟ್ ಕೊಡ್ಬೇಕಾ? ಈಗ ನನಗೊಬ್ಬ ಹೊಡೆದ ಅಂದ್ರೆ ವಾಪಸ್ ಹೊಡಿಬೇಕಾ? ಏನಿಲ್ಲ ಇದು. ಯಾಕಿದು? ಪಕ್ಷ ಏನ್ ಮಾಡ್ತಾ ಇದೆ, ನಾಯಕರು ಏನ್ ಮಾಡ್ತಾ ಇದ್ದಾರೆ ಇಲ್ಲಿ? ಈಗ ಏನ್ ಇವ್ರ ತಪ್ಪ? ಏನಿದು ಆಡಳಿತದೊಳಗೆ ಹಿಡ್ತಿಲ್ವಾ? ಏನ್ ಪಕ್ಷದ ಬದ್ಧತೆ ಇಲ್ಲನೋ? ಇದು ಚರ್ಚೆ ಆಗ್ತಾ ಇದೆ ಅವಳಿ ನಗರದಲ್ಲಿ. ಒಟ್ಟಾರೆ ಈಗ ಮತ್ತೊಂದು ಕುತೂಹಲ ಕೆರಳಿಸಿದ್ದು ಏನಂದ್ರೆ, ಸದಸ್ಯತ್ವ ಸಸ್ಪೆಂಡ್ ಮಾಡಿದ್ದನ್ನ ತಡೆಯಾಜ್ಞೆ ಕೊಡಿ ಅದಕ್ಕೆ ಅಂತ ಹೋಗಿದ್ದಾರೆ. 24-2-2025 ವಿಚಾರಣೆ ನಡೆಯುತ್ತೆ, ಏನಾಗುತ್ತೋ ಗೊತ್ತಿಲ್ಲ, ಆದರೆ ಕುತೂಹಲ ಮಾತ್ರ ಇದೆ. ಈಗ ಕೈ ಕಮಲ ಮಧ್ಯೆ ಜೋರಾಗಿದೆ ಏನು ಹೋರಾಟ. ಯಾರಿಗೆ ಮುಖಭಂಗ ಆಗುತ್ತೋ ಇಲ್ಲಿ? ತಡೆಯಾಜ್ಞೆ ಕೊಟ್ಟರೆ ಒಬ್ಬರಿಗೆ ಮುಖಭಂಗ ಆಗತ್ತೆ ಕಾಂಗ್ರೆಸ್ನವ್ರಿಗೆ. ತಡೆಯಾಜ್ಞೆ ಕೊಡದೇ ಇದ್ರೆ ಬಿಜೆಪಿಗೆ ಮುಖಭಂಗ ಆಗುತ್ತೆ. ಇದು ಈಗಿನ ಚರ್ಚೆ. ಕಾದು ನೋಡೋಣ. ಆಸ್ಕ್ ನ್ಯೂಸ್ ಇದೆಲ್ಲರಂತಲ್ಲ, ನಿಮ್ಮ ಅನಂತ್. ನಮಸ್ಕಾರ.